ನಗು ನಗು ನಗು, ಜೋರಾಗಿ ನಗು, ಇನ್ನು ಜೋರಾಗಿ ನಗು. ದೀಪ ಆರೋದಕ್ಕೆ ಮುಂಚೆ ಜೋರಾಗಿ ಉರಿಯೋದು, ಕೆಟ್ಟ ಕಾಲ ಬಂದಾಗ ಮನುಷ್ಯ ಜೋರಾಗಿ ನಗೋದು ಕಾಮನ್.
ಕಾಕಿ ನನ್ನ ನಡ್ದಲ್ಲಿ ಕಾಲಿಡೋದು ಬಿಟ್ಟಿದ್ದೇ ನನ್ ತಪ್ಪು. ತುಂಬಾ ನಿಗರ್ತಾ ಇದ್ಯಾ? ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ ತಾನೆ? ನನ್ನ ಸರ್ವಿಸ್ನಲ್ಲಿ ಕಿತ್ತು ಗುಡ್ಡೆ ಹಾಕ್ತೀನಂತ ಬಂದವರಲ್ಲಿ ನೀನ್ ಒಂಬತ್ತನೇ ಅವನು. ಹೇಳಿದ್ದಾಯ್ತಲ್ಲ.
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ನೋಡೋಣ, ಈ ಜಗ್ಗಿ ದುಡ್ಗೋಸ್ಕರ ಈ ತರ ಚಿಲ್ಲರೆ ಕೆಲ್ಸಗಳೆಲ್ಲ ಮಾಡಲ್ಲ ಅಣ್ಣ. ಅದು ಒಂದ್ ಹೆಂಗ್ಸ್ನ ನಮ್ ಮಂದೇವ್ರಣ್ಣಾಗ್ಲೂ ಮುಟ್ಟಕ್ಕಿಲ್ಲ. ಅದೇ ಒಂದ್ ಗಂಡ್ಸಾದ್ರೆ ಹೇಳಿ, ಚಿಟ್ಕೆ ಚಿಟ್ಕೆ ಹೊಡೆಯಷ್ಟರಲ್ಲಿ ಎತ್ತಾಕೊಂಡ್ ಬರ್ತೀನಿ. ನಮ್ ಲೆವೆಲ್ಲೇ ಒಂಥರ ಬೇರೆ.